Honestly ಹೇಳ್ತೀನಿ, ಬಂದಿಲ್ಲ ನೋಡೋದಕ್ಕೆ ಬಂದಿಲ್ಲ ಹಾಗೆ ಹೀಗೆ ಅಂತ ಅಲ್ಲ. ರಾಜನ್ನ ರಾಜನ್ ಥರನೇ ನೋಡೋದಕ್ಕೆ ಇಷ್ಟ ನನಗೆ. ಬಟ್ ಯಾಕೋ ಮನ್ಸು ತಡೀಲೇ ಇಲ್ಲ. ತುಂಬಾ ಮಿಸ್ ಮಾಡ್ಕೊಳ್ತಿದೀವಿ ಅಂದಾಗ better let me go see him and come ಅಂತ ಅನಿಸ್ತು. I just came I just came and ನೋಡಿ ಸ್ವಲ್ಪ ನಿರಾಳ ಆಯಿತು. ಆ್ಯಂಡ್ ಪ್ರಮುಖವಾಗಿ ಅವರ ಆರೋಗ್ಯ ಬಗ್ಗೆ ವಿಚಾರಿಸ್ಕೊಂಡು, is very healthy, is very fine.
ನಿಮ್ಮ ಜೊತೆ
ಏನು ಹೇಳಿದ್ರು ಮೇಡಮ್? ಏನು ಹೇಳಿದ್ರು
ವಿಶ್ವಾಸದಿಂದ ಬಳಸಿ ವಿಶ್ವಾಸ್ ಪೇ. ವಿಶ್ವಾಸ್ ಪೇ ಇದ್ದಲ್ಲಿ ವಿಶ್ವವೇ ನಿಮ್ಮ ಕೈಯಲ್ಲಿ. ಇದು ಕನ್ನಡಿಗರ ಹೆಮ್ಮೆಯ ಪೇಮೆಂಟ್ ಆ್ಯಪ್. ಡೌನ್ಲೋಡ್ ಮಾಡಿ ವಿಶ್ವಾಸ್ ಪೇ.
ಮೇಡಮ್? ಏನು ಮಾತಾಡಿದ್ರು? ಇಲ್ಲ, ತುಂಬ ಹೊತ್ತು ಅರ್ಧ ಗಂಟೆ ಇದ್ರಿ, ಮಾತುಕತೆ ಎಲ್ಲ ಆಯ್ತು. ಏನಾದರೂ ಮುಂದಿನ ಕಾನೂನು ಹೋರಾಟ ಈ ರೀತಿ ಸಂಬಂಧವಾಗಿ ಏನಾದರೂ ಮಾತಾಡಿದ್ರ
ಅದು ಸರ್ ಬಂದ್ಮೇಲೆ ಅವ್ರ ಹತ್ರ ಈ ಪ್ರಶ್ನೆಗಳು ಕೇಳಿದ್ರೆ ಉತ್ತಮ ಅಂತ. ಸೊ ನಾವ್ ಏನೇ ಮಾತಾಡಿದ್ರು ಅದು ತಪ್ಪಾಗುತ್ತೆ. Let him come. So ನಿಮ್ಮ ಪ್ರಶ್ನೆಗಳು ಅವ್ರ ಮುಂದೆ, let him speak.
madam?
Yes madam, thank you.
Thank you
ತುಂಬಾ ಮಿಸ್ ಮಾಡ್ಕೊಳ್ತಿದ್ದೀವಿ ಎಲ್ಲರೂ. ನಾನು ತುಂಬಾ ಮಿಸ್ ಮಾಡ್ಕೊಳ್ತಿದ್ದೀನಿ ಸರ್ನ. ಅವ್ರ ಅಭಿಮಾನಿಗಳು ಎಷ್ಟು ಮಿಸ್ ಮಾಡ್ಕೊಳ್ತಾರೋ ಅಷ್ಟೇ ಮಿಸ್ ಮಾಡ್ಕೊಳ್ತಿದ್ದೀನಿ. ಅವ್ರ ಕುಟುಂಬ
ಕ್ಯಾಮ್ರಾ ಹಿಂದೆ ಎತ್ಕೊಳ್ಳೋ, ಕ್ಯಾಮ್ರಾ ಹಿಂದೆ ಎತ್ಕೊಳ್ಳೋ.
ಫ್ಯಾನ್ಸ್ ಆಗಿ ನಾನು ಒಬ್ಬ ಫ್ಯಾನ್, ತುಂಬಾನೇ ಮಿಸ್ ಮಾಡ್ಕೊಳ್ತೀನಿ ಸರ್.
ಲವ್, ನನ್ನ ಕ್ಯಾಮ್ರಾ ಅಡ್ಡ ಬರ್ತೈತೆ ಕಣೋ ನಿಂದು.
ಹೇಳ್ಬಿಟ್ಟು ಬಂದೆ, sir we all are waiting, please ಬೇಗ ಬನ್ನಿ ಅಂತ.
ಇಲ್ಲಿ ನೋಡಲ್ಲಿ, ನೋಡಲ್ಲಿ, ನಿನ್ ಫ್ರೇಮಲ್ಲಿ ಗೊತ್ತಾಗ್ತಲ್ವಾ ನಿಂಗೆ?
That's what he told me. ನನಗೆ ಲಾ ಮೇಲೆ ನಂಬಿಕೆ ಇದೆ, ಸೊ ಆದಷ್ಟು ಬೇಗ ಹೊರಗೆ ಬರ್ತಾರೆ.
ಅದನ್ನೇ ಹೇಳ್ತಾ ಇದೀನಿ, ಹಿಂದೆ ಬಾ ಅಂತ.
ಮೇಡಮ್. ತುಂಬ ದಿನಗಳ ನಂತರ ತಾವು ಕೂಡ ಬಂದಿದ್ರಿ.
ಹಿಂದೆ ಬರೋ ಅಪ್ಪಿ,
ಆ, ದರ್ಶನ್ ಸರ್ನ ನೋಡಕ್ ಬಂದಿಲ್ಲ ರಚಿತಾ ರಾಮ್ ಅವ್ರಂತ ಯಾವಾಗಲೂ ಅಂತಿದ್ರು.
ನೀನ್ ಹಿಂದೆ ಎತ್ಕೋ ಸ್ಟಿಲ್ ಕ್ಯಾಮ್ರಾ.
ಇವತ್ತು ಭೇಟಿ ಮಾಡಿದ್ರಿ, ಜೊತೆಗೆ ನೀವು ಕೂಡ ಒಂದು ಮೆಸೇಜ್ ಅನ್ನು ಹಾಕಿದ್ರಿ. ಆ ಹಿಂದೆಯೂ ಕೂಡ ನಾನು ಅವ್ರು ಯಾವತ್ತೂ ಕೂಡ ಜೊತೆಗಿರ್ತೀನಿ, ಅವ್ರು ತಪ್ಪು ಮಾಡಿದ್ರೆ ತಪ್ಪು, ತಪ್ಪಿಲ್ಲ ಅಂತ ಹೇಳಿದ್ರೆ ನ್ಯಾಯ ಸಿಗುತ್ತೆ ಅನ್ನೋ ರೀತಿ ಒಂದು ಭಾವುಕವಾಗಿ ಒಂದು ಮೆಸೇಜ್ ಕೂಡ.
ಯಾರಿಗೂ ಇಲ್ದಂಗ್ ಮಾಡತ್ತೆ, ಇಲ್ಲಿ ಇರೋದೇ ನಾಲ್ಕು ಜನ ಇಲ್ಲಿ.
ಹಾನೆಸ್ಟ್ಲಿ ಹೇಳ್ತೀನಿ,
ಹೌದಣ್ಣ,
ಬಂದಿಲ್ಲ ನೋಡೋದಕ್ಕೆ ಬಂದಿಲ್ಲ ಹಾಗೆ ಹೀಗೆ ಅಂತ ಅಲ್ಲ. ರಾಜನ್ನ ರಾಜನ್ ಥರನೇ ನೋಡೋದಕ್ಕೆ ಇಷ್ಟ ನನಗೆ. ಬಟ್ ಯಾಕೋ ಮನ್ಸು ತಡೀಲೇ ಇಲ್ಲ. ತುಂಬಾ ಮಿಸ್ ಮಾಡ್ಕೊಳ್ತಿದೀವಿ ಅಂದಾಗ better let me go see him and come ಅಂತ ಅನಿಸ್ತು. I just came I just came and ನೋಡಿ ಸ್ವಲ್ಪ ನಿರಾಳ ಆಯಿತು. ಆ್ಯಂಡ್ ಪ್ರಮುಖವಾಗಿ ಅವರ ಆರೋಗ್ಯ ಬಗ್ಗೆ ವಿಚಾರಿಸ್ಕೊಂಡು, is very healthy, is very fine.
ನಿಮ್ಮ ಜೊತೆ
ಏನ್ ಹೇಳಿದ್ರು ಮೇಡಮ್? ಏನ್ ಹೇಳಿದ್ರು ಮೇಡಮ್? ಏನ್ ಮಾತಾಡಿದ್ರು? ಇಲ್ಲ, ತುಂಬಾ ಹೊತ್ತು ಅರ್ಧ ಗಂಟೆ ಇದ್ರಿ, ಮಾತುಕತೆ ಎಲ್ಲ ಆಯ್ತು. ಏನಾದರೂ ಮುಂದಿನ ಕಾನೂನು ಹೋರಾಟ ಈ ರೀತಿ ಸಂಬಂಧವಾಗಿ ಏನಾದರೂ ಮಾತಾಡಿದ್ರ
ಅದು ಸರ್ ಬಂದ್ಮೇಲೆ ಅವ್ರ ಹತ್ರ ಈ ಪ್ರಶ್ನೆಗಳು ಕೇಳಿದ್ರೆ ಉತ್ತಮ ಅಂತ. ಸೊ ನಾವ್ ಏನೇ ಮಾತಾಡಿದ್ರು ಅದು ತಪ್ಪಾಗುತ್ತೆ. Let him come. So ನಿಮ್ಮ ಪ್ರಶ್ನೆಗಳು ಅವ್ರ ಮುಂದೆ, let him speak.
madam?
Yes madam, thank you.
Thank you.
ನಂಗೆ ಇಳಿಯೋಕ್ಕೂ ಜಾಗ ಇಲ್ಲ ಅಲ್ವಾ?
ಇಳಿತೀರಾ ಮೇಡಮ್? ಬನ್ನಿ.
ಇಲ್ಲ ಇಲ್ಲ,
ಹಿಂದೆ ಬರೋ. ಏ ಕ್ಯಾಮ್ರಾ ಹಿಂದೆ.
ಬ್ರದರ್, ಎರಡು ನಿಮಿಷ.
ಸರ್, ಒಂದ್ ನಿಮಿಷ, ರಿಲ್ಯಾಕ್ಸ್.
ಮೇಡಮ್, ಇಂಥ ಸನ್ನಿವೇಶದಲ್ಲಿ ನೋಡೋದು ನಿಜವಾಗ್ಲೂ ಕಷ್ಟ ಆಗುತ್ತೆ. ಸಹಜವಾಗಿ ನೀವು ಭೇಟಿ ಮಾಡಿದ ಸಂದರ್ಭ ಸರ್, ಜೊತೆಗಿನ ಮಾತುಕತೆ ಹೇಗನ್ನಿಸ್ತು?
ಮೊದಲನೇದಾಗಿ ದರ್ಶನ್ ಸರ್ ತುಂಬಾ ಆರೋಗ್ಯವಾಗಿದ್ದಾರೆ.
ಲೋ, ಇವನ್ ಸ್ಟಿಲ್ ಕ್ಯಾಮ್ರಾ ಇದೆಯಾ ಕಣೋ. ಲೋಗ ಅಣ್ಣ, ಲೋಗ ಡೌನ್ ಮಾಡ್ರಿ.